Hi friends, welcome to Kundapra Henmakla lifestyle.
ತಲೆಗೆ ರುಮಾಲು ಸುತ್ತಿ ಬಣ್ಣದ ನಿಲುವಂಗಿ ತೊಟ್ಟು ಹೆಗಲಿಗೊಂದು ಜೋಳಿಗೆ, ಕೈಯಲ್ಲಿ ಕೋಲು ಕಿನ್ನರಿ ಹಿಡಿದು ಹಾಡುಗಳನ್ನು ಹಾಡುತ್ತಾ ಮನೆಗೆ ಭೇಟಿ ಕೊಡುವ ಕಿನ್ನರಿ ಜೋಗಿಯ ಬಗ್ಗೆ ಎಲ್ಲರಿಗೂ ತಿಳಿದಿದೆ. ಇವರ ಈ ಆಚರಣೆಯ ಹಿಂದೆ ಒಂದಷ್ಟು ವಿಶೇಷತೆ ಇದ್ದು, ಕರಾವಳಿಗೂ ಇವರಿಗೂ ಅವಿನಾಭಾವ ನಂಟಿದೆ. ಕಿನ್ನರಿ ಜೋಗಿಗಳಲ್ಲಿ ಹೆಚ್ಚಿನವರು ಮಲೆನಾಡು, ಬಯಲು ಸೀಮೆಯವರು. ಕಿನ್ನರಿ ಬಾರಿಸುವುದರಿಂದ ಇವರಿಗೆ ಈ ಹೆಸರು ಬಂತು ಎನ್ನುವ ಐತಿಹ್ಯವಿದೆ. ಇವರ ಕೈಯಲ್ಲಿ ಸೋರೆ ಬುರುಡೆಯಿಂದ ಮಾಡಿದ ಸಂಗೀತ ವಾದ್ಯವಿದ್ದು, ಇದನ್ನು ಬಿದಿರಿನ ಕೋಲು, ಚಕ್ಕೆ, ಜೇನುಮೇಣ, ತಂತಿ ಬಳಸಿ ತಯಾರಿಸಲಾಗುತ್ತದೆ. ಇದರ ತಂತಿಯನ್ನು ಹೆಬ್ಬೆರಳಿಗೆ ಸಿಕ್ಕಿಸಿಕೊಂಡ ಗಗ್ಗರದಿಂದ ಮೀಟಿ ಶ್ರುತಿಗೆ ಸರಿಹೊಂದುವಂತೆ ಹಾಡು ಹೇಳುತ್ತಾರೆ.
ಪ್ರಸ್ತುತ ಕಾಲದಲ್ಲಿ ಇವರ ಮಕ್ಕಳು ವಿದ್ಯಾವಂತರಾಗಿರುವುದರಿಂದ ಕೆಲವರು ಆರ್ಥಿಕವಾಗಿಯೂ ಸದೃಢರಾಗಿದ್ದಾರೆ. ಆದರೆ ಧಾರ್ಮಿಕ ನಂಬಿಕೆ ಗಟ್ಟಿಯಾಗಿರುವುದರಿಂದ ಮನೆಯಲ್ಲೊಬ್ಬರು ಅಥವಾ ಕುಟುಂಬದಲ್ಲೊಬ್ಬರು ವರ್ಷದಲ್ಲಿ ಒಂದು ತಿಂಗಳು ಊರೂರು ತಿರುಗಾಟ ನಡೆಸುತ್ತಾರೆ. ಮನೆ ಮನೆಗೆ ಬರುವ ಕಿನ್ನರಿ ಜೋಗಿಯವರು ಹಾಡು ಹೇಳಿ ಮನೆಯವರು ಕೊಟ್ಟ ಹಣವನ್ನು ಸ್ವೀಕರಿಸಿ ಒಳ್ಳೆಯದಾಗಲಿ ಎಂದು ಹರಸಿ ಕುಲದೇವರಿಗೆ ಕಾಣಿಕೆ ಸಲ್ಲಿಸುತ್ತಾರೆ.
ನನ್ನ ಹೆಸರು ಶಿವಮೂರ್ತಪ್ಪ ಜೋಗಿ, ಕೊರಕೋಡು, ಸೊರಬ ತಾಲೂಕು, ಗ್ರಾಮ ಕೊರಕೋಡು, ಶಿವಮೊಗ್ಗ ಜಿಲ್ಲೆ. ಹೋಗಿ ಬಾ ಮಗಳೇ, ಹೋಗಿ ಬಾರಮ್ಮ, ಸೌಭಾಗ್ಯವತಿಯಾಗಿ ಸುಖದೇ ಬಾಳಮ್ಮ. ಹೋಗಿ ಬಾ ಮಗಳೇ, ಹೋಗಿ ಬಾರಮ್ಮ. ಈ ಮನೆ ಶಿರಿಯಾಗಿ ಆ ಮನೆ ಬೆಳಕಾಗಿ, ಈ ಮನೆ ಶಿರಿಯಾಗಿ ಆ ಮನೆ ಬೆಳಕಾಗಿ, ಆರದ ಜ್ಯೋತಿಯಾಗಿ ಜಗವ ಬೆಳಗಮ್ಮ. ಹೋಗಿ ಬಾ ಮಗಳೇ, ಹೋಗಿ ಬಾರಮ್ಮ. ಮರದ ಕಾಡಿನ ನಡುವೆ ನದಿ ಹರಿದು ಬಂದಂತೆ, ಮರದ ಕಾಡಿನ ನಡುವೆ ನದಿ ಹರಿದು ಬಂದಂತೆ, ನೀ ಬಂದು ನಿಲಸಿದೆ ಈ ಮನೆಯಲ್ಲೇ, ನೀ ಬಂದು ನಿಲಸಿದೆ ಈ ಮನೆಯಲ್ಲೇ. ಕತ್ತಲೆಯ ಹೃದಯದಲ್ಲೇ ಜ್ಯೋತಿಯನ್ನು ಬೆಳಗಿಸದೆ ನಮ್ಮ ಕುಲದ ಭಾಗ್ಯ ಮಗಳು ನೀನಾದೆ. ಹೋಗಿ ಬಾ ಮಗಳೇ, ಹೋಗಿ ಬಾರಮ್ಮ. ಪ್ರಾಣದ ಧ್ಯೇಯವನ್ನು ತೊರೆದ ಹೋಗುವ ತಾಯಿ, ಪ್ರಾಣದ ಧ್ಯೇಯವನ್ನು ತೊರೆದ ಹೋಗುವ ತಾಯಿ, ನಮ್ಮವರನ್ನು ಅಗಲಿ ಹೋಗುತ್ತೀಯಮ್ಮ, ತಾಯಿ ತಂದೆನ ಬಿಟ್ಟು ಹೋಗುತ್ತೀಯಮ್ಮ.
ಕಣ್ಣೀರು ಕರೆಯದಿರು ನಮಗಾಗಿ ಮರೆಯದಿರು, ಕಣ್ಣೀರು ಕರೆಯದಿರು ನಮಗಾಗಿ ಮರೆಯದಿರು, ಜಗಕ್ಕೆ ಶುಭವಾಗಲೆಂದು ಮನೆಯ ಬೆಳಗಮ್ಮ, ಹೋಗಿ ಬಾ ಮಗಳೇ ಹೋಗಿ ಬಾರಮ್ಮ. ಲಘು ಬಿಗಿಯಿಂದ ನೀನು ಸಾಗಿ ಬಾರಮ್ಮ, ಹೋಗಿ ಬಾ ಮಗಳೇ ಗಂಡನ ಮನೆಗೆ. ರಾಮ ರಾಮ ಎನ್ನಿರು ಇಂಥ ಸ್ವಾಮಿಯ ನಾಮವ ಮರೆಯದಿರು. ತುಂಬಿದ ಪಟ್ಟಣಕ್ಕೆ ಒಂಬತ್ತು ಬಾಗಿಲು, ತುಂಬಿದ ಪಟ್ಟಣಕ್ಕೆ ಒಂಬತ್ತು ಬಾಗಿಲು, ಸಂಭ್ರಮ ದೊರೆಗಳರೊಂದೈದು ಮಂದಿ. ಡಂಬಕತನದಿಂದ ಕಾಯುವ ಜೀವನ, ಡಂಬಕತನದಿಂದ ಕಾಯುವ ಜೀವನ, ನೆಂಬೆ ನೆಚ್ಚಿ ನೀವು ಕೆಡಬೇಡಿರಯ್ಯ. ರಾಮ ರಾಮ ಎನ್ನಿರು ಇಂಥ ಸ್ವಾಮಿಯ ನಾಮವ ಮರೆಯದಿರು. ನಲವಿಲ್ಲದ ಕಾಯ ಎಲುಬಿನ ಹಂದಿರ, ನಲವಿಲ್ಲದ ಕಾಯ ಎಲುಬಿನ ಹಂದಿರ, ಬಲೆದು ಸುತ್ತಿದ ಚರ್ಮದ ಹೊದುಕೆ, ಬಲೆದು ಸುತ್ತಿದ ಚರ್ಮದ ಹೊದುಕೆ, ಮಲಮೂತ್ರಗಳ ಕಿವಿ ಕ್ರೀಡೆಗಳುಳ್ಳ ದೊರೆತಗಲ ಮೆಚ್ಚಿ ನೀವು ಕೆಡಬೇಡಿರಯ್ಯ. ರಾಮ ರಾಮ ಎನ್ನಿರು ಇಂಥ ಸ್ವಾಮಿಯ. ಹರಿ ಬ್ರಹ್ಮಶೂರರಿಗೆ ವಂದನೆ ಆಗಿರುಪ ಹರಿನಾಮ ಒಂದೆನ್ನಿರು. ಪುರಂದರ ವಿಠಲನ ನಾಮವ ಭಜಿಸಿರು, ಪುರಂದರ ವಿಠಲನ ನಾಮವ ಭಜಿಸಿರು, ಬಂದ ವಿಘ್ನಗಳೆಲ್ಲ ಪರಿಹಾರವಯ್ಯ. ರಾಮ ರಾಮ ಎನ್ನಿರು ಇಂಥ ಸ್ವಾಮಿಯ ನಾಮವ ಮರೆಯದಿರು, ಇಂಥ ಸ್ವಾಮಿಯ ನಾಮವ ಮರೆಯದಿರು. ತವರೂರ ಹಾದಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸವೆಯಷ್ಟು ಮರುಳಿಲ್ಲ, ಸಾಸವೆಯಷ್ಟು ಮರುಳಿಲ್ಲ, ಸಾಸವೆಯಷ್ಟು ಮರುಳಿಲ್ಲದ ಮೇಲೆ ಬಾನಿನ ಬಿಸಿಲು ಸುಡಲಿಲ್ಲ, ಬಾನಿನ ಬಿಸಿಲು ಸುಡಲಿಲ್ಲ.
ಹಾಲು ಹಣ್ಣಿನಕ್ಕಿಂತ ಬೆಣ್ಣೆ ತುಪ್ಪದಕ್ಕಿಂತ ಚೆಂದಾಗಿ ಬೆಳೆದ ರಸಬಾಳಿ, ಚೆನ್ನಾಗಿ ಬೆಳೆದ ರಸಬಾಳಿ, ಚೆನ್ನಾಗಿ ಬೆಳೆದ ರಸಬಾಳೆ ಹಣ್ಣಿನಕ್ಕಿಂತ ಕೆಂದ ಕಾಣಮ್ಮ ನನ್ನ ತವರೂರ, ಕೆಂದ ಕಾಣಮ್ಮ ನನ್ನ ತವರೂರ. ಒಬ್ಬವಳಿದ್ದ ಮನೆಗೆ ಹಬ್ಬದಿರು ಮಲ್ಲಿಗೆ, ಒಬ್ಬವಳೆ ಕೊಯ್ದುವ ಮುಡಿಲಾರಿ, ಒಬ್ಬವಳೆ ಕೊಯ್ದುವ ಮುಡಿಲಾರಿ, ಒಬ್ಬವಳೆ ಕೊಯ್ದುವ ಮುಡಿಲಾರೆ ಮಲ್ಲಿಗೆ, ಹಬ್ಬಿ ಹೋಗೋ ನನ್ನ ತವರಿಗೆ, ಹಬ್ಬಿ ಹೋಗೋ ನನ್ನ ತವರಿಗೆ. ನಾಗರ ಹೆಡೆ ಹಂಗ ನಾಲ್ವರು ಅಣ್ಣ ತಮ್ಮ, ನಾನೇನು ಬಲ್ಲೇನು ಬಡಿತನ, ನಾನೇನು ಬಲ್ಲೇನು ಬಡಿತನ, ನಾನೇನು ಬಲ್ಲೇನು ಬಡತನ ಅಣ್ಣಯ್ಯ ಮಾಡಿಸಿ ಕೊಡುವನು ಒಡವೆಯನು, ಮಾಡಿಸಿ ಕೊಡುವನು ಒಡವೆಯನು. ಹಾದಿಯ ಅರಮನಿ ಬೀದಿಯ ಪಡುಸಾಲಿ ಏಳು ಸುತ್ತೇನ ಕಲಬಾವಿ, ಏಳು ಸುತ್ತೇನ ಕಲಬಾವಿ, ಏಳು ಸುತ್ತೇನ ಕಲಬಾವಿ ಕಟುಶಾನ ಬಿಡುಶಾನ ಮಣಿ ಮುಂದ ಅರವಟಗಿ, ಇಡುಶಾನ ಮಣಿ ಮುಂದ ಅರವಟಗಿ. ತವರುರ ಹಾದಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸವೆಯಟ್ಟು ಮರುಳಿಲ್ಲ, ಸಾಸವೆಯಟ್ಟು ಮರುಳಿಲ್ಲ, ಸಾಸವೆಯಷ್ಟು ಮರುಳಿಲ್ಲದ ಮೇಲೆ ಬಾನಿನ ಬಿಸಿಲು ಸುಡಲಿಲ್ಲ, ಬಾನಿನ ಬಿಸಿಲು ಸುಡಲಿಲ್ಲ. ಗುರು ಗುರುದೇವ ಪೂಜಿಸುವೆ ಪೂಜಿಸುವೆ ಮಹಾಲಿಂಗವೇ, ಕರುಣಾಳು ಕೃಪೆ ಮಾಡು ಶಿವಲಿಂಗವೇ. ಬಾ ತಂದೆ ಬಾ ಗುರುವೇ ಶಿವಲಿಂಗವೇ, ಭಕ್ತರೊಳಗಾಡುವ ಶಿವಲಿಂಗವೇ. ಬಾ ತಂದೆ ಬಾ ಗುರುವೇ ಶಿವಲಿಂಗವೇ, ಭಕ್ತರೊಳಗಾಡುವ ಶಿವಲಿಂಗವೇ ಶಿವಲಿಂಗವೇ ಮಹಾಲಿಂಗವೇ, ಕರುಣಾಳು ಕೃಪೆ ಮಾಡು ಶಿವಲಿಂಗವೇ. ಜಯ ತೋರು ಗುರುದೇವ ಪೂಜಿಸುವೆ ಪೂಜಿಸುವೆ ಮಹಾಲಿಂಗವೇ, ಕರುಣಾಳು ಕೃಪೆ ಮಾಡು ಶಿವಲಿಂಗವೇ. ಗೋಕರ್ಣದೊಳಗಿರುವ ಆತ್ಮಲಿಂಗವೇ, ಕಾಶಿಯಲ್ಲಿ ಇರುವಂತ ಈಶ್ವರಲಿಂಗವೇ. ಗೋಕರ್ಣದೊಳಗಿರುವ ಆತ್ಮಲಿಂಗವೇ, ಕಾಶಿಯಲ್ಲಿ ಇರುವಂತ ಈಶ್ವರಲಿಂಗವೇ, ಈಶ್ವರಲಿಂಗವೇ ಮಹಾಲಿಂಗವೇ, ಕರುಣಾಳು ಕೃಪೆ ಮಾಡು ಶಿವಲಿಂಗವೇ. ಹಗಲಿರಳು ನಿನ್ನನ್ನು ಭಜಸುವೆವು, ನಿನ್ನೋಳು ಭಕ್ತಿಯ ಬೇಡುವೆವು. ಹಗಲಿರಳು ನಿನ್ನನ್ನು ಭಜಸುವೆವು, ನಿನ್ನೋಳು ಭಕ್ತಿಯ ಬೇಡುವೆವು. ಕೊಡುಮುಕ್ತಿಯ ನಾ ಬೇಡುವೆ, ಕೊಡುಮುಕ್ತಿಯ ನಾ ಬೇಡುವೆ, ಗಂಧ ಪುಷ್ಪ ಹೂವನ್ನೆಲ್ಲ ಅರ್ಪಿಸುವೆ. ದಯತೋರು ಗುರುದೇವ ಪೂಜಿಸುವೆ ಪೂಜಿಸುವೆ ಮಹಾಲಿಂಗವೇ, ಕರುಣಾಳು ಕೃಪೆ ಮಾಡು ಶಿವಲಿಂಗವೇ. ಮಾನಕಟ್ಟಲ್ಲಿರುವಂತ ಬ್ರಹ್ಮಲಿಂಗವೇ, ಕೋಟೇಶ್ವರದಲ್ಲಿರುವ ಕೋಟಿಲಿಂಗವೇ. ಮಾನಕಟ್ಟಲ್ಲಿರುವಂತ ಬ್ರಹ್ಮಲಿಂಗವೇ, ಕೋಟೀಶ್ವರದಲ್ಲಿರುವ ಕೋಟಿಲಿಂಗವೇ, ಕೋಟಿಲಿಂಗವೇ ಮಹಾಲಿಂಗವೇ, ಕರುಣಾಳು ಕೃಪೆ ಮಾಡು ಶಿವಲಿಂಗವೇ. ರಾವಣನ ಭಕ್ತಿಗೆ ಈಶ್ವರನು ಕೊಟ್ಟಿರುವನು ಆತ್ಮಲಿಂಗವೇ. ರಾವಣನ ಭಕ್ತಿಗೆ ಈಶ್ವರನು ಕೊಟ್ಟಿರುವನು ಆತ್ಮಲಿಂಗವೇ, ಆತ್ಮಲಿಂಗವೇ ಮಹಾಲಿಂಗವೇ, ಕರುಣಾಳು ಕೃಪೆ ಮಾಡು ಶಿವಲಿಂಗವೇ. ದಯತೋರು ಗುರುದೇವ ಪೂಜಿಸುವೆ ಪೂಜಿಸುವೆ ಮಹಾಲಿಂಗವೇ, ಕರುಣಾಳು ಕೃಪೆ ಮಾಡು ಶಿವಲಿಂಗವೇ.
ಹೇಳ್ತಾರೆ ಇದಕ್ಕೆ?
ಕಿನ್ನರಿ ಜೋಗಿ, ಕಿನ್ನರಿ ಜೋಗಿ,
ಹಾ, ಇದನ್ನ ಇದಾ ಅದ್ರ ಹೆಸರು ಕಿನ್ ಕಿನ್ನರಿ ಕಿನ್ನೂರಿ.
ಕಿನ್ನರಿ ಕಿನ್ನರಿ ಕಿನ್ನೂರಿ ಕಿನ್ನೂರಿ ಜೋಗಿ.
ಹಾ, ಕಿನ್ನೂರಿ. ಹಾ, ಅದ ಕೈಯಲ್ಲಿ ಇದೆಯಲ್ಲ ಅದು
ಇದು ಗಗ್ರಿ ಗಗ್ರಿ ಗಗ್ರಿ.
ಏನಂತಾರೆ? ಗಗ್ರೆ. ಹ್ಮ್.
ಇದು ನಾದ ತಾಳ ತಾಳ
ಹಾ ಹಾ, ಇದು ನೀವೇ ಮಾಡುದು ಅಥವಾ ತಗೊಳ್ಳುದ ನೀವೇ?
ಅದು ಇದೆಲ್ಲ ಆಚಾರಕ್ಕೆ ಮಾಡಿಸಿದ್ವಿ ನಮ್ಮದು.
ಹಾ ಹಾ
ಅಷ್ಟರ ಮೇಲೆ ನಾವು ಕಿನ್ನೂರಿ ಇವು ಸೋರೆ ಬುರುಡೆ, ಅವು ಬಳ್ಳಿ ಸೋರೆಕಾಯಿ ಸೋರೆಕಾಯಿ ಬಳ್ಳಿಯಲ್ಲಿ ಹಣ್ಣಾಗಿ ಬಳ್ಳಿಯಲ್ಲಿ ಒಣಗಿದ್ಮೇಲೆ ಅದು ತಗೊಂಬಂದು ನಾವು ಇದು ಒಟ್ಟೆ ಮಾಡಿ ಹಾಕೊಂಡು ಈ ಕೋಲು ಇದು ಮಾಡ್ಕೊಂಡು ಸರಿ ಮಾಡ್ಕೊಂತೀವಿ.
ಹಾ, ಇದು ಸೋರೆಕಾಯಿ ಇದಲ್ವಾ? ಹಾ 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 ಹ್ಮ್.
ಅಂತ ನಮ್ಮ ನಾದಕ್ಕೂ ಕಂಠಕ್ಕೂ ಕರೆಕ್ಟ್ ಇರಬೇಕು ಅದು ಹಾಡುವಾಗ.
ಹಾ ಹಾ
ಹಾಂ ಹಾಂ.
ಅದು ನಾದ ಬೇರೆ, ತಂತಿ ಬೇರೆ ಆಗ್ಬಿಟ್ರೆ ನಮ್ಗೆ ಹಾಡೋದಿಲ್ಲ, ಅದು ಕೇಳೋಕ್ಕೂ ಸರಿಯಾಗಿಲ್ಲ. ಇದು ನಾದ ತಂತಿ ಕೂಡಿಸಿ ನಾವು ಹಾಡೋದು.
ಹಾಂ ಹಾಂ. ಹ್ಮ್.
ಜಾನಪದ ಕಲಾ ಪ್ರಕಾರದಲ್ಲಿ ಒಂದಾದ ಕಿನ್ನರಿ ನುಡಿಸುವುದು ಬದಲಾದ ಕಾಲಘಟ್ಟದಲ್ಲಿ ಅಪರೂಪವಾಗುತ್ತಿದೆ. ಇಂತಹ ಮರೆಯಾಗುತ್ತಿರುವ ಜಾನಪದ ಕಲೆಯನ್ನು ಮೈಗೂಡಿಸಿಕೊಂಡಿರುವ ಕಿನ್ನರಿ ಜೋಗಿಯವರು ನಿಮ್ಮ ಮನೆಗೆ ಬಂದಾಗ ಅವರನ್ನು ಪ್ರೋತ್ಸಾಹಿಸಿ ಜಾನಪದ ಕಲೆಯನ್ನು ಉಳಿಸಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.